ಕರ್ನಾಟಕದಲ್ಲಿ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದ್ದಾರೆ ನಿಮ್ಗೆ. ಅಂದ್ರೆ ಹೋಟೆಲ್ ಆಗಿರ್ಬೋದು, ಅಥವಾ ನೀವು ಇನ್ನಿತರ ಯಾವುದೇ ಲಾಡ್ಜ್ ಆಗಿರ್ಬೋದು, ಮನೆಗಾಗಿರ್ಬೋದು, ಕ್ಯಾಟರಿಂಗ್ ಆಗಿರ್ಬೋದು, ಪಿಜಿ ಆಗಿರ್ಬೋದು, ಯಾವ್ದಕ್ ಬೇಕಾದ್ರೆ ಏನಂತಂದ್ರೆ ಎಲ್ಲಾ ಟೈಪ್ ಏನಂತಂದ್ರೆ kitchen appliances ಸಿಗ್ತಾ ಇದೆ ನಿಮ್ಗೆ.
ಹೋಟೆಲ್ ವೇರ್ ನಮ್ಮ ಅಂಗಡಿ ಹೆಸರು.
ಓಕೆ,
ಎಲ್ಲ ಐಟಮ್ ಪ್ರತಿಯೊಂದು ಸಿಗುತ್ತೆ. ನಮ್ದೇ ಮ್ಯಾನುಫ್ಯಾಕ್ಚರ್ ಇರೋದು. ಸ್ಟೀಲ್ ಐಟಮು, ದೊಡ್ಡ ಐಟಮು, ಚಿಕ್ಕ item, P G, hostel, canteen, tent house, ಎಲ್ಲ ಮನೆ ಯೂಸು ಎಲ್ಲ ಐಟಮ್ ಸಿಗುತ್ತೆ. ಪ್ರತಿಯೊಂದು ಐಟಮ್ ಎಲ್ಲ
ಎಲ್ಲಾ kitchen item ಸಿಗುತ್ತೆ. ಎ ಟು ಜೆಡ್ ಐಟಮ್ಗಳು ಏನಂತಂದ್ರೆ ಹೋಲ್ಸೇಲ್ ರೇಟ್ಗೆ, ಅಂದ್ರೆ ಕರ್ನಾಟಕದಲ್ಲಿ ನೀವು ಎಲ್ಲೇ ಕೇಳ್ಕೊಂಡ್ ಬಂದ್ರು ಅತ್ಯಂತ ಕಡಿಮೆ ಬೆಲೆ ಕೊಡ್ತಾ ಇದ್ದಾರೆ.
ಎಲ್ಲ ಕ್ವಾಂಟಿಟಿ ಐಟಮ್ಗಳು ಸಿಗುತ್ತೆ. ಎಲ್ಲ ಕೆಜಿ ಲೆಕ್ಕ ಬರುತ್ತೆ, ಪೀಸ್ ಲೆಕ್ಕನ ಬರುತ್ತೆ. ಎಲ್ಲ ಸೈಜಸ್ ಎಲ್ಲ ಈ ಕ್ವಾಲಿಟಿಯಲ್ಲಿ ಸಿಗುತ್ತೆ ನೋಡಿ. ಇದು stove double burner, triple burner, four burner, ಯಾವ ತರದ್ ಬೇಕು, ಹೈಟ್ ಕಮ್ಮಿ ಹೈಟು ಎಲ್ಲ ಸಿಗುತ್ತೆ.
ಕೆಬ್ಬಣ stove, ಓ ಇಷ್ಟು ದೊಡ್ಡ ಬೇಕಾದ್ರೆ ಸಿಗುತ್ತೆ, ಚಿಕ್ಕ ಬೇಕಾದ್ರೆ ಸಿಗುತ್ತೆ, ಯಾವ ಇದ್ರಲ್ಲಿ ಬೇಕು ಆ ತರ ಸಿಗುತ್ತೆ ಅಲ್ವೇ?
ಸಿಕ್ಕೋದು ದೊಡ್ಡದಿಂದ ಸಿಗುತ್ತೆ ಎಲ್ಲ. ಮೂವತ್ತಾರಿಂದ ಇನ್ನೂರು ಇಡ್ಲಿವರೆಗೂ ಸಿಗುತ್ತೆ. ಯಾವ ಸೈಜ್ ಬೇಕೋ ಆ ಸೈಜಸ್ ಸಿಗುತ್ತೆ.
ಇನ್ನೂರು ಇಡ್ಲಿವರೆಗೂ ಸಿಗುತ್ತೆ.
ಇನ್ನೂರು ಇಡ್ಲಿವರೆಗೂ ಸಿಗುತ್ತೆ.
ಓಕೆ,
ಇದು ರೈಸ್ ಫಿಲ್ಟರ್ಗಳು, ಅಲ್ಯೂಮಿನಿಯಂದು, ಸ್ಟೀಲ್ದು
ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರೆ ಕಳಿಸ್ಕೊಡ್ತಾರೆ ಎಲ್ಲ ಐಟಮ್.
ಕಳ್ಸಿಕೊಡ್ತೀನಿ ಎಲ್ಲ.
ಸೊ ವೀಕ್ಷಕರೇ, ಇವತ್ತೇನಂತಂದ್ರೆ ಕಿಚನ್ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ವೇರ್ ಹೌಸ್ ಅಲ್ಲಿ ಇದೀನಿ ನಾನು. ಕರ್ನಾಟಕದಲ್ಲಿ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದ್ದಾರೆ ನಿಮ್ಗೆ. ಅಂದ್ರೆ ಹೋಟೆಲ್ ಆಗಿರ್ಬೋದು, ಅಥವಾ ನೀವು ಇನ್ನಿತರ ಯಾವುದೇ ಲಾಡ್ಜ್ ಆಗಿರ್ಬೋದು, ಮನೆಗಾಗಿರ್ಬೋದು, ಕ್ಯಾಟರಿಂಗ್ ಆಗಿರ್ಬೋದು, ಪಿಜಿ ಆಗಿರ್ಬೋದು, ಯಾವ್ದಕ್ ಬೇಕಾದ್ರೆ ಏನಂತಂದ್ರೆ ಎಲ್ಲಾ ಟೈಪ್ ಏನಂತಂದ್ರೆ kitchen appliances ಸಿಗ್ತಾ ಇದೆ ನಿಮ್ಗೆ. ಇಲ್ಲಿ ನೋಡಿ, ನಿಮ್ಗೆ ಎ ಟು ಜೆಡ್ ಏನಂತಂದ್ರೆ ಸಿಗ್ತಾ ಇದೆ. ಇಲ್ಲೆಲ್ಲ ತೋರಿಸ್ತಾ ಇದೆ ನಿಮ್ಗೆ. ಒಂದೊಂದಾಗಿ ಸರ್ ಇಂದ ಏನಂತ ತಿಳಿಸ್ಕೊಡ್ತೀನಿ. ಎ ಟು ಜೆಡ್ ಐಟಮ್ಗಳು ಏನಂತಂದ್ರೆ ಹೋಲ್ಸೇಲ್ ರೇಟ್ಗೆ, ಅಂದ್ರೆ ಕರ್ನಾಟಕದಲ್ಲಿ ನೀವು ಎಲ್ಲೇ ಕೇಳ್ಕೊಂಡ್ ಬಂದ್ರು ಅತ್ಯಂತ ಕಡಿಮೆ ಬೆಲೆ ಕೊಡ್ತಾ ಇದ್ದಾರೆ. ಬನ್ನಿ, ಸರ್ ಇದ್ದಾರೆ, ಅವ್ರು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ ಜೊತೆ ವೀಕ್ಷಕರಿದ್ದಾರೆ. ಸೊ ಏನೇನ್ ಸಿಗ್ತಾ ಇದೆ ನಿಮ್ಮ ಹತ್ರ ಐಟಮ್ ಎಲ್ಲ?
ಸರ್ ಎಲ್ಲ ಐಟಮ್ ಸಿಗುತ್ತೆ. Tent house, catering, hotel item, ಮನೆ ಐಟಮ್ ಎಲ್ಲ ಪ್ರತಿಯೊಂದು ಐಟಮ್ ಸಿಗುತ್ತೆ. ಕೆಜಿ ಲೆಕ್ಕ ಬರುತ್ತೆ, ಪೀಸ್ ಲೆಕ್ಕ ಬರುತ್ತೆ, ಕ್ವಾಂಟಿಟಿಗಳು ಎಲ್ಲ ಐಟಮ್ ಸಿಗುತ್ತೆ.
ಒಂದ್ ಬೇಕಾದ್ರೆ ಕೊಡ್ತೀರಿ, ನೂರ್ ಬೇಕಾದ್ರೆ ಕೊಡ್ತೀರಿ, ಸಾವಿರ ಬೇಕಾದ್ರೆ ಕೊಡ್ತೀರಿ.
ಒಂದ್ ಬೇಕಂದ್ರೆ ಕೊಡ್ತೀನಿ, ನೂರ್ ಬೇಕಂದ್ರೆ ಕೊಡ್ತೀನಿ, ಎಲ್ಲ ಐಟಮ್ ಸಾವಿರ ಬೇಕಂದ್ರೆ ಕೊಡ್ತೀನಿ. ಎಲ್ಲ ಪ್ರತಿಯೊಂದು ಐಟಮ್ ಹೋಲ್ಸೇಲ್ ರೇಟ್ಗೆ ಸಿಗುತ್ತೆ. ಕಮ್ಮಿ ರೇಟ್ಗೆ ಆಲ್ ಇಂಡಿಯಾ ಐಟಮ್ ಕಳಿಸ್ತೀನಿ. ಯಾವ ತರ ಬೇಕೋ ಆ ತರ ಐಟಮ್ ಸಿಗತ್ತೆ.
ಹೋಲ್ಸೇಲ್ ರೇಟ್ ಅಲ್ಲಿ ಮಾರ್ಕೆಟ್ ಗಿಂತಲೂ ಕಡಿಮೆ ಬೆಲೆ.
ಹೋಲ್ಸೇಲ್ ರೇಟ್ ಮಾರ್ಕೆಟ್ ಇಂದ ಎಲ್ಲ ರೇಟ್ ಕಮ್ಮಿ ಸಿಗತ್ತೆ.
ಯಾವ್ದಕ್ಕೆ ಯಾವ್ದಕ್ಕೆ ಯೂಸ್ ಮಾಡ್ಕೋಬಹುದು ನಿಮ್ಮ ಐಟಮ್ ಎಲ್ಲ?
ಕ್ಯಾಂಟೀನು, ಟೆಂಟ್ ಹೌಸ್, ಮನೆ ಯೂಸು, ಪಿ ಜಿ ಯೂಸು, ಎಲ್ಲ ಐಟಮ್ಗೆ ಏನೇ ಯೂಸ್ ಬೇಕಂದ್ರೆ ಎಲ್ಲ ಯೂಸ್ಗೆ ಆಗತ್ತೆ.
ಏರ್ಟೆಲ್ ಹೋಟೆಲ್ ಹಿಡ್ಕೊಂಡು ಟೆಂಟ್ ಔಟ್, ಕ್ಯಾಟ್ರಿಂಗ್ ಎಲ್ಲದಕ್ಕೂ.
ಸೊ ಕ್ಯಾಂಟೀನ್ ಎಲ್ಲ ಯೂಸ್ಗೆ ಆಗತ್ತೆ, ಪ್ರತಿಯೊಂದು ಯೂಸ್ಗೆ ಎಲ್ಲದಕ್ಕೆ.
ಓಕೆ ವೀಕ್ಷಕರೇ, ಬನ್ನಿ ಒಂದೊಂದಾಗಿ ವೇರ್ ಹೌಸ್ ಅಲ್ಲಿ ಏನಿದೆ ಅಂತ ಹೇಳಿ ನಿಮ್ಗೆ ವಿಡಿಯೋ ಮಾಡಿ ಎಲ್ಲ ತಿಳಿಸ್ಕೊಡ್ತೀನಿ ನಾನು.
ಹಲೋ, ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ಬೆಂಗಳೂರು ಹೋಟೆಲ್ ವೇರ್ ನಮ್ಮ ಅಂಗಡಿ ಹೆಸರು.
ಓಕೆ,
ಎಲ್ಲ ಐಟಮ್ ಪ್ರತಿಯೊಂದು ಸಿಗುತ್ತೆ. ನಮ್ದೇ ಮ್ಯಾನುಫ್ಯಾಕ್ಚರ್ ಇರೋದು. ಸ್ಟೀಲ್ ಐಟಮು, ದೊಡ್ಡ ಐಟಮು, ಚಿಕ್ಕ item, P G, hostel, canteen, tent house, ಎಲ್ಲ ಮನೆ ಯೂಸು ಎಲ್ಲ ಐಟಮ್ ಸಿಗುತ್ತೆ. ಪ್ರತಿಯೊಂದು ಐಟಮ್ ಎಲ್ಲ kitchen item ಸಿಗುತ್ತೆ.
ಎಲ್ಲಾ kitchen item ಸಿಗುತ್ತೆ ಮನೆಗೆ, ಹೋಟೆಲ್ಗೆ, ಪಿ ಜಿಗೆ, ಎಲ್ಲಾ ಕಡೆನು.
ಎಲ್ಲ ಕಡೆ ಎಲ್ಲ ಐಟಮ್ ಸಿಗುತ್ತೆ. ಪ್ರತಿಯೊಂದು ಐಟಮ್, ದೊಡ್ಡ ಐಟಮು, ಚಿಕ್ಕ ಐಟಮು, ಒಂದೊಂದು ಐಟಮ್ ಬೇಕಂದ್ರೆ ಕೊಡ್ತೀನಿ. ಟೆಂಟ್ ಹೌಸು, ಕೇಟರಿಂಗ್ಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದ್ರೆ ಕೊಡ್ತೀನಿ. ಆ ಥರ ಟೇಬಲ್ಗಳು, ಆ ಥರದ ಯಾವ ಸೈಜ್ ಬೇಕು, ಯಾವ ಥರದ್ದು ಬೇಕೋ ಆ ಥರ ಕೊಡ್ತೀನಿ. ಬೇರೆ ಐಟಮ್ ಎಲ್ಲ ಮೇಲೆ ಇದೆ, ಒಳ್ಳೆ ಕ್ವಾಂಟಿಟಿಗಳು ಇದೆ.
ಸರ್, ಈಗ ಎಲ್ಲ ಹೋಲ್ಸೇಲ್ ರೇಟ್ ಎಲ್ಲ ಕೊಡ್ತಾ ಇದ್ರಿ ಕರ್ನಾಟಕದಲ್ಲಿ?
ಎಲ್ಲ ಪೂರ್ತಿ ಕರ್ನಾಟಕದಲ್ಲಿ ಹೋಲ್ಸೇಲ್ ರೇಟ್ಗೆ ಕೊಡ್ತಾ ಇದ್ದೀನಿ. ಎಲ್ಲ ಕ್ವಾಂಟಿಟಿ ಐಟಮ್ಗಳು ಸಿಗತ್ತೆ. ಎಲ್ಲ ಕೆಜಿ ಲೆಕ್ಕ ಬರುತ್ತೆ, ಪೀಸ್ ಲೆಕ್ಕನ ಬರುತ್ತೆ. ಎಲ್ಲ ಸೈಜಸ್ ಎಲ್ಲ ಈ ಕ್ವಾಲಿಟಿಯಲ್ಲಿ ಸಿಗತ್ತೆ ನೋಡಿ. ಇದು ಕಸ್ಟಮರ್ ತಗೊಂಡಿರೋದು ಐಟಮ್ ಎಲ್ಲ.
ಎಲ್ಲ ಕಸ್ಟಮರ್ ರೆಡಿಯಾಗಿ ಹೋಗ್ತಾ ಇದೆಯಾ ಈಗ ಅದು?
ಹಾ, ಇದು ರೆಡಿಗೆ ಹೋಗ್ತಾ ಇದೆ. ಐಟಮ್ ಎಲ್ಲ ತಗೊಂಡಿರೋದಿದೆ ಕಸ್ಟಮರ್ಗೆ.
ಓಕೆ ಸರ್, ಎಲ್ಲಾನು ಸಿಗ್ತಾ ಇದೆ, ಒಂದ್ ಚಿಕ್ಕದ ಇದ್ರಿಂದ ಹಿಡ್ಕೊಂಡು ದೊಡ್ಡದವ್ರಿಗೆ ಎಲ್ಲಾನು ಇದೆ ಅಲ್ವಾ?
ಎಲ್ ಎಲ್ಲ ಐಟಮ್ ಇದೆ ಪ್ರತಿ ಒಂದು. ಈ ತರ ನೋಡಿ, ದೊಡ್ಡ ದೊಡ್ಡ ಬಾಣ್ಲಿಗಳು ಎಲ್ಲ ಕ್ವಾಂಟಿಟಿ ಸ್ಟೀಲ್ದು, ಕಬ್ಬಣದ್ದು ಎಲ್ಲ ಸೈಜಸ್ ಸಿಗತ್ತೆ.
ಓಕೆ, ಕ್ವಾಂಟಿಟಿ ನೋಡಿ ವೀಕ್ಷಕರಿಗೆ ಗೊತ್ತಾಗುತ್ತೆ.
ಆ ಇದು ಕಬ್ಬಣದ್ದು ಬಾಣ್ಲಿ ಸಿಗತ್ತೆ.
ಓಕೆ ಓಕೆ, ಹೋಟೆಲ್ಗಳಿಗೆಲ್ಲ.
ಹೋಟ್ಲ್ಗಳಿಗೆ ಎಲ್ಲ ಚೆನ್ನಾಗಿದ್ದು, ದೊಡ್ಡದು, ದಪ್ಪ, ಹೆವಿ, ಚಿಕ್ಕದು ಎಲ್ಲ ಕ್ವಾಂಟಿಟಿ ಸಿಗತ್ತೆ.
ಓಕೆ,
ಈ ತರದ್ದು ಅಲ್ಯೂಮಿನಿಯಂ ಬಾಂಡ್ಲಿಗಳು ಅಂದ್ರೆ ಸಿಗತ್ತೆ. ಅಲ್ಯೂಮಿನಿಯಂದು ಚಿಕ್ಕದಿನ ದೊಡ್ಡದು ಸೈಜಸ್ ಅಲ್ಯೂಮಿನಿಯಂ ಬೇಕಂದ್ರೆ ಸಿಗುತ್ತೆ.
ಅಲ್ಯೂಮಿನಿಯಂ ಬೇಕಾದ್ರೆ ಸಿಗುತ್ತೆ ಅಲ್ವಾ? ಇದ್ರ ದೊಡ್ಡ ಸೈಜ್ ಚಿಕ್ಕ ಸೈಜ್ ಎಲ್ಲಾನು ಸಿಗುತ್ತೆ.
ಎಲ್ಲ ಸೈಜಸ್ ಸಿಗತ್ತೆ, ಕ್ವಾಂಟಿಟಿ ಸಿಗತ್ತೆ. ಎಷ್ಟು ಪೀಸ್ ಬೇಕಂದ್ರೆ ಪೀಸ್ಗಳು ಎಲ್ಲ ಸಿಗತ್ತೆ.
ಓಕೆ,
ಈ ತರದ್ದು ಚೈನೀಸ್ ಬಾಂಡ್ಲಿಗಳು ಅಂದ್ರೆ ಸಿಗತ್ತೆ.
ಹ್ಮ್, ಇದನ್ನ ಸಿಗುತ್ತೆ.
ಆ ಚೈನೀಸ್ ಬಾಂಡ್ಲಿ, ಚೈನೀಸ್ ಅಡ ಮಾಡಕ್ಕೆ, ರೈಸ್ ಎಲ್ಲ ಮಾಡಕ್ಕೆ, ಈ ತರ ಪುಡಿ ಜಡಿಗಳು ಇದು ಎಲ್ಲ ಆಯಿಲ್ ಎಲ್ಲ ಫಿಲ್ಟರ್ ಮಾಡಕ್ಕೆ ಗಳು ಸಿಗತ್ತೆ.
ಓಕೆ,
ಈ ತರದ್ದು ಕಬ್ಬಣ ಸ್ಟೋವ್ stove Double burner, triple burner, four burner, ಯಾವ ತರದ್ ಬೇಕು, ಹೈಟ್ ಕಮ್ಮಿ ಹೈಟು ಎಲ್ಲ ಸಿಗತ್ತೆ.
ಸ್ಟವ್, ಕೆಬ್ಬಿಣ stove. ಓ, ಇಷ್ಟು ದೊಡ್ಡ ಬೇಕಾದ್ರೆ ಸಿಗುತ್ತೆ, ಚಿಕ್ಕ ಬೇಕಾದ್ರೆ ಸಿಗುತ್ತೆ, ಯಾವ ಇದ್ರಲ್ಲಿ ಬೇಕು ಆ ತರ ಸಿಗುತ್ತೆ ಅಲ್ವಾ?
ಸಿಕ್ಕುದು ದೊಡ್ಡದಿಂದ ಸಿಗತ್ತೆ, ಎಲ್ಲ ಆ ತರ ಸಿಗತ್ತೆ. ಇದ್ರಲ್ಲಿ ಸ್ಟೀಲ್ ಬೇಕಾ ಸ್ಟೀಲು ಸಿಗತ್ತೆ, ಕಬ್ಬಣದ್ದು ಬೇಕಾ ಕಬ್ಬಣದ್ದು ಸಿಗತ್ತೆ, ಎರಡು ಸಿಗತ್ತೆ ಎಲ್ಲ ಸೈಜಸ್.
ಎರಡು ಸಿಗುತ್ತೆ. ಓಕೆ ಓಕೆ
ಈ ತರ ಕ್ಯಾರಿಯರ್ ಸೆಟ್ಗಳು ಬೇಕಂದ್ರೆ ಕ್ಯಾಟ್ರಿನೋ, ಪಿ ಜಿ, ಟೆಂಟ್ ಹೌಸ್ ಎಲ್ಲ ಯೂಸ್ಗೆ ಸಿಗತ್ತೆ. ಸೆಟ್ ಸೆಟ್ಗಳು ಸಿಂಗಲ್ ಸಿಂಗಲ್ ಯಾವ ತರದ್ ಬೇಕೋ ಆ ತರ ತಗೊಬೋದು.
ಓಕೆ,
ಆ ತರದ್ದು ಸಿಗತ್ತೆ ಸಿಗತ್ತೆ
ಎ ಟು ಜೆಡ್ ಎಲ್ಲ ಸಿಗುತ್ತೆ ನಿಮ್ಮ ಹತ್ರ ಅಲ್ವಾ?
ಎ ಟು ಜೆಡ್ ಸಿಗತ್ತೆ. ಈ ತರ ಇಡ್ಲಿ ಬಾಕ್ಸ್ಗಳು, ಇಡ್ಲಿ ಎಲ್ಲ ಮಾಡಕ್ಕೆ ಎಲ್ಲ ಸೈಜಸ್ ಸಿಗತ್ತೆ.
ಇಡ್ಲಿ ದೊಡ್ಡ ಚಿಕ್ಕ ಎಲ್ಲ ಸಿಗುತ್ತೆ. ಓಕೆ,
ಮೂವತ್ತಾರಿಂದ ಇನ್ನೂರು ಇಡ್ಲಿವರೆಗೂ ಸಿಗತ್ತೆ. ಯಾವ ಸೈಜ್ ಬೇಕೋ ಆ ಸೈಜಸ್ ಸಿಗತ್ತೆ.
ಇನ್ನೂರು ಇಡ್ಲಿವರೆಗೂ ಸಿಗುತ್ತೆ.
ಇನ್ನೂರು ಇಡ್ಲಿವರೆಗೂ ಸಿಗತ್ತೆ.
ಓಕೆ
ಇದು ರೈಸ್ ಫಿಲ್ಟರ್ಗಳು, ಅಲ್ಯೂಮಿನಿಯಂದು, ಸ್ಟೀಲ್ದು ಟಬ್ಗಳು, ರೈಸ್ ಫಿಲ್ಟರ್ ಎಲ್ಲ ಸಿಗತ್ತೆ.
ಓಕೆ
ಈ ತರ ರೈಸ್ ಫಿಲ್ಟರ್ ಎಲ್ಲ ಮಾಡಕ್ಕೆ ಈ ತರ ಚಿಕ್ಕದಿನ ದೊಡ್ಡದು ಎಲ್ಲ ಸೈಜಸ್ ಸಿಗತ್ತೆ.
ಓಕೆ ಓಕೆ, ಜಾಸ್ತಿ ಎಗ್ ರೈಸ್ ಆ ತರ ಎಲ್ಲ ರೈಸ್ ಫಿಲ್ಟರ್ ಮಾಡಿ
ರೈಸ್ ಎಲ್ಲ ಫಿಲ್ಟರ್ ಮಾಡಕ್ಕೆ ಚಿಕ್ಕದಿನ ದೊಡ್ಡದು ಸೈಜಸ್ ಯಾವ ತರ ಬೇಕೋ ಆ ತರದ್ದು. ಇದು ಕ್ಯಾರಿಯರ್ ಸೆಟ್ ಎ ಟು ಜೆಡ್ ಇದೆಲ್ಲ ಸಿಗತ್ತೆ.
ಓಕೆ, ಕ್ಯಾರಿಯರ್ ಸೆಟ್ ಪೂರ ಎ ಟು ಜೆಡ್ ಎಲ್ಲ. ಓಕೆ,
ಇದು ತಂದೂರಿ ಕಂಬಿಗಳು, ಇದು ಎಲ್ಲ ತಂದೂರಿ ಡ್ರಮ್, ತಂದೂರಿ ಕಂಬಿ ಎಲ್ಲ ಸಿಗತ್ತೆ.
ಹಾ ತಂದೂರಿಗೆ.
ಸೈಜಸ್ ದೊಡ್ಡದು, ಚಿಕ್ಕದು, ದಪ್ಪ, ಲೈಟು ಎಲ್ಲ ಸಿಗತ್ತೆ.
ಓಕೆ,
ಈ ತರದ್ದು. ಆಮೇಲೆ ಟ್ರೇಗಳು ಟೈಪ್ ಜಾಲ್ರೆ ಎಲ್ಲ ಸಿಗತ್ತೆ. ಕ್ವಾಂಟಿಟಿ ಐಟಮ್
ಟ್ರೇ ಟೈಪ್ ಜಾಲ್ರಿ ಎಲ್ಲಾನು ಸಿಗ್ತಾ ಇದೆ.
ಎಲ್ಲ ಸಿಗತ್ತೆ. ಪಿ ಜಿಗೆ, ಟೆಂಟ್ ಹೌಸ್ಗೆ, ಕ್ಯಾಟ್ರಿಂಗ್ಗೆ ಎಲ್ಲ ಐಟಮ್ಗೆ ಸಿಗತ್ತೆ.
ಓಕೆ,
ಪ್ರತಿ ಒಂದ್ ಮನೆಗೆ
ಮನೆಗೆ, hotel, P G, tent house ಇಂಥದ್ ಕನ್ನಂಗಿಲ್ಲ, ಕಿಚನ್ಗೆ ಎಲ್ಲಾನು.
ಎಲ್ಲ ಸೈಜಸ್, ಎಲ್ಲ kitchen item ಎಲ್ಲ ಚಿಕ್ಕದಿನ ದೊಡ್ಡದು ಎಲ್ಲ ಮಾರ್ಕೆಟಿನ ಕಮ್ಮಿ ರೇಟು, ಹೋಲ್ಸೇಲ್ ರೇಟ್ಗೆ ಸಿಗುತ್ತೆ.
ಸರ್, ಎಲ್ಲಾನು ಮಾರ್ಕೆಟ್ಗಿಂತ ಕಡಿಮೆ ಬೆಲೆ ಕೊಡ್ತೀರಾ?
ಎಲ್ಲ ಆಲ್ ಇಂಡಿಯಾ ನಾವು ಸಪ್ಲೈ ಕೊಡ್ತಾ ಇದೀನಿ. ಎಲ್ಲ ಐಟಮ್ ಸಿಗುತ್ತೆ.
ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರೆ ಕಳ್ಸಿಕೊಡ್ತೀರಾ?
ಕರ್ನಾಟಕ ಇಲ್ಲಿ ಎಲ್ಲ ಬೇಕಂದ್ರೆ ಯಾವ ಊರ್ ಬೇಕಾ ಕಳಿಸ್ತೀನಿ. ಎಲ್ಲ ಐಟಮ್ ಸಿಗತ್ತೆ ಪ್ರತಿಯೊಂದು.
ಓಕೆ, ಜಸ್ಟ್ ಅವ್ರು ಕೇಳಿದ್ರೆ ಒಂದು ಫೋಟೋ ಹಾಕಿದ್ರೆ ಸಾಕು ನಿಮ್ಗೆ, ಎಲ್ಲ ಹೆಲ್ಪ್ ಮಾಡುತ್ತೆ ಅವ್ರಿಗೆ.
ಫೋಟೋ ಹಾಕಿದ್ರೆ ಸಾಕು. ಫೋಟೋ ಹಾಕಿದ್ರೆ ಯಾವ ತರ ಐಟಮ್ ಬೇಕೋ ಆ ತರ ಐಟಮ್ ಕಳಿಸ್ತೀನಿ.
ಓಕೆ,
ಈ ತರ ದೊಡ್ಡದು ನೋಡಿ, ಫುಡ್ ಎಲ್ಲ ಮಾಡ್ಕೊಡಕ್ಕೆ ಇಪ್ಪತ್ತಿಂದ ಮೂವತ್ತು, ನಲವತ್ತು, ಐವತ್ತು, ಎಂಬತ್ತವರೆಗೂ ಸಿಗುತ್ತೆ.
ಇದನ್ನು ಇದೆ ಫುಡ್ ಐಟಮ್ದು, ಫುಡ್ ಗಿಡ್ ಎಲ್ಲ ಮಾಡಕ್ಕಲ್ವಾ?
ಫುಡ್ ಐಟಮ್ ಎಲ್ಲ ಇದೆ.
ಓಕೆ
ಇದು ಎಣ್ಣೆ ಎಲ್ಲ ಸೋಸಕ್ಕೆ, ರೈಸ್ ಎಲ್ಲ ಸೋಸಕ್ಕೆ ಫಿಲ್ಟರ್ಗಳು ದೊಡ್ಡದಿಂದ ಚಿಕ್ಕದು ಎಲ್ಲ ಸೈಜಸ್ ಸಿಗುತ್ತೆ.
ಓಕೆ, ಈ ತರ ಇಲ್ಲ ಅನ್ನಂಗಿಲ್ಲ, ಎಲ್ಲಾನು ಎ ಟು ಜೆಡ್ ಅಲ್ವಾ?
ಎ ಟು ಜೆಡ್ ಎಲ್ಲ ಪ್ರತಿಯೊಂದು ಐಟಮ್ ಸಿಗುತ್ತೆ ನೋಡಿ. ಇದು ಚಪ್ಪಂಡಿಸ್ಗಳು ಕ್ಯಾಟ್ರಿಂಗ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಕ್ಯಾಟ್ರಿಂಗ್ ಯೂಸ್ಗೆ ಈ ತರದ್ದು ಸ್ಟೀಲ್ದು, ಬ್ರಾಸ್ದು ಎಲ್ಲ ಸಿಗುತ್ತೆ.
ಓಕೆ ಓಕೆ,
ದೊಡ್ಡದಿಂದ ಚಿಕ್ಕ ಸೈಜ್ ಸಿಗುತ್ತೆ.
ಆರು ವೆರೈಟಿ ಸಿಗುತ್ತೆ. ಇದು ಹಾಟ್ ಪಾಟ್.
ಹಾಟ್ ಪಾಟ್ ಯಾವ ತರ ಸರ್ ಇದು?
ಇದು ರೈಸ್ ಎಲ್ಲ ಬಿಸಿ ಇಡಕ್ಕೆ.
ರೈಸ್ ಎಲ್ಲ ಬಿಸಿ ಇಡಕ್ಕೆ.
ರೈಸ್ ಬಿಸಿ ಇಡ್ತಾರೆ, ಎಂಟು ಅವರಿಂದ ಹತ್ತು ಅವರ್ ಬಿಸಿ ಇರುತ್ತೆ. ಇದು ಫೈಬರ್ ಆಚೆಯಿಂದ ಒಳಗಡೆ ಸ್ಟೀಲ್ ಬರುತ್ತೆ.
ಓ ಹೋ ಹೋ ಹೋ
ಸೈಜ್ ದೊಡ್ಡದಿಂದ ಚಿಕ್ಕದು ಹತ್ತು ಲೀ ಹತ್ತು ಲೀಟರ್ ಇಂದ ಐವತ್ತು ಲೀಟರ್ ವರೆಗೂ ಸಿಗುತ್ತೆ.
ಎರಡು ಸಿಗುತ್ತೆ. ಓಕೆ.
ಈ ತರ ಇದು ಹೊಸ ಟೈಪ್ ಕ್ಯಾರಿಯರ್ಗಳು ಬೇಕಂದ್ರೆ ರೈಸ್ ಎಲ್ಲ ತಗೊಂಡ್ ಹೋಗಕ್ಕೆ, ಸಾಂಬಾರ್ ಎಲ್ಲ ತಗೊಂಡ್ ಹೋಗಕ್ಕೆ, ಪಲ್ಯ ತಗೊಂಡ್ ಹೋಗಕ್ಕೆ ಎಲ್ಲ ಸೈಜಸ್ ಸಿಗುತ್ತೆ, ದೊಡ್ಡದಿಂದ ಚಿಕ್ಕದು.
ಹಾ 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 ಓಕೆ.
ಇದು ಮಿಕ್ಸಿಗಳು.
ಮಿಕ್ಸಿನೇ ಸಿಗುತ್ತೆ ನಿಮ್ಗೆ.
ಆ mixie thousand six hundred watts ಬರುತ್ತೆ. ಮಿಕ್ಸಿ ದೊಡ್ಡದಿಂದ ಚಿಕ್ಕದು ಸಿಗುತ್ತೆ.
ಓಕೆ
ಮಿಕ್ಸಿ ಕಮ್ಮಿ ರೇಟು, ಹೆವಿ ರೇಟು ಎಲ್ಲ ಸಿಗುತ್ತೆ.
ಓಕೆ Okay.
ಇದು cooker. Cooker five litre ಇಂದ ನಮ್ಮ ಹತ್ರ ಹಂಡ್ರೆಡ್ ಲೀಟರ್ ವರೆಗೂ ಸಿಗುತ್ತೆ.
ಎಲ್ಲಾನು ಹೋಲ್ಸೇಲ್ ರೇಟ್.
ಎಲ್ಲ ಹೋಲ್ಸೇಲ್ ರೇಟು, ಎಲ್ಲ ಹೋಲ್ಸೇಲ್ ಕೊಡೋದು, ಎಲ್ಲ ಕ್ವಾಂಟಿಟಿ ಪೀಸ್ ಸಿಗತ್ತೆ.
Okay ಓಕೆ.
ಎಲ್ಲ ಸೈಜಸ್. ಈ ತರ ಟಿಫಿನ್ ಕ್ಯಾರಿಯರ್ಗಳು ನೋಡಿ,
ಟಿಫನ್ ಕ್ಯಾರಿಯರ್ಗಳು A to Z.
A to Z, ದೊಡ್ಡದಿಂದ ಚಿಕ್ಕದು.
ಏನ್ ಸರ್ ಇಷ್ಟು ದೊಡ್ಡ ಟಿಫನ್ ಕ್ಯಾರಿಯರಾ?
ಹಾ, ಇದು ದೊಡ್ಡದು ಟಿಫಿನ್ ಕ್ಯಾರಿಯರ್. ಇದು ನಮ್ದೇ ಮ್ಯಾನುಫ್ಯಾಕ್ಚರ್ ಇರೋದು, ಕೆಜಿ ಲೆಕ್ಕ ಇರೋದು.
ಏನ್ ಮಾಡ್ಬೇಕು ಸರ್ ಇಷ್ಟು ದೊಡ್ಡ ತಗೊಂಡು? ಹಾ,
ಆಲ್ ಇಂಡಿಯಾ ರೇಟ್ ಎಲ್ಲದಕ್ಕಿಂತ ಕಮ್ಮಿ ಇದೆ. ಮ್ಯಾನುಫ್ಯಾಕ್ಚರ್ ನಮ್ದೇ ಇರೋದು, ನಾವೇ ಮಾಡ್ತಾ ಇದೀನಿ.
ಓಕೆ
ಎಲ್ಲ ಸೈಜಸ್ ಸಿಗದೆ, ಎರಡ್ ಜನ ಇಂದ ನೂರೈವತ್ತು ಜನ, ಇನ್ನೂರು ಜನ.
ಸರ್. ಈ ಈ ಈ ತಗೊಂಡು ಎಲ್ಲಿಗೆ ಹೋಗ್ಬೇಕು ಸರ್ ಇದನ್ನ?
ಇದೆಲ್ಲ ಸರ್ವಿಸ್ ಮಾಡಕ್ಕೆ, ಕ್ಯಾಂಟೀನ್ ಯೂಸ್ಗೆ ಎಲ್ಲ, ಊಟ ಆಫೀಸ್ಗಳಿಗೆ ಎಲ್ಲ ತಗೊಂಡ್ ಹೋಗಕ್ಕೆ, ಚಿಕ್ಕದಿನ ದೊಡ್ಡದು ಹತ್ತು ಜನ, ಹದಿನೈದು ಜನ, ಐವತ್ತು ಜನ, ನೂರು, ಇನ್ನೂರು, ಮುನ್ನೂರು ಜನ ಬೇಕಾ ಸಿಗತ್ತೆ ಆ ತರದ್ದು.
ಈ ತರ ಎಲ್ಲ ರೆಡಿ ಮಾಡ್ಕೊಂಡು ತಗೊಂಡು ಹೋಗ್ಬೋದು ಟಿಫನ್ ಬಾಕ್ಸ್ ತರ.
ಎಲ್ಲ ರೆಡಿ ಮಾಡ್ಕೊಂಡು ಟಿಫಿನ್ ಕ್ಲೋಸ್ ತಗೊಂಡ್ಬೇಕು.
ಓಕೆ.
ಯಾವ ಸೈಜ್ ಬೇಕು ಆ ಸೈಜ್.
ಇದ್ರ ಚಿಕ್ಕ ಬೇಕಾದ್ರೆ ಸಿಗುತ್ತೆ ಈ ತರ ಅಲ್ವಾ?
ಚಿಕ್ಕದು ಬೇಕಂದ್ರೆ ಸಿಗದೆ ಇದ್ರ ಇದ್ರ ದೊಡ್ಡದು ಬೇಕಂದ್ರೆ ಹತ್ತು ಜನದ್ದು ಸಿಗತ್ತೆ.
ಓಕೆ, ದೊಡ್ಡ ಬೇಕಾದ್ರೆ ಸಿಗುತ್ತೆ,
ನೂರೈವತ್ತು, ಇನ್ನೂರು, ಮುನ್ನೂರು ಇಷ್ಟು ಜನ ಬೇಕಂದ್ರೆ ತಗೊಂಡ್ ಹೋಗ್ಬೋದು.
ಅಷ್ಟು ಜನ ಬೇಕಾದ್ರೆ ಸಿಗುತ್ತೆ.
ಅಷ್ಟು ಜನ ಬೇಕಂದ್ರೆ ಸಿಗತ್ತೆ.
ಓಕೆ.
ಇದು ನೋಡಿ, ಹೊಟ್ಟುಗಳು, ಕುರ್ಪಿಗಳು ಎಲ್ಲ ಸೈಜಸ್ ಸಿಗತ್ತೆ. ಈ ತರ ತಿರ್ಸೋದು, ರೈಸ್ ಎಲ್ಲ ಮಾಡಕ್ಕೆ, ತಿರ್ಸಕ್ಕೆ ಎಲ್ಲ ಸೈಜಸ್ ಸಿಗತ್ತೆ.
ಎಲ್ಲ ಎಲ್ಲ ಸೈಜಸ್ ಅಲ್ವಾ?
ಎಲ್ಲ ಸೈಜಸ್ ಸಿಗತ್ತೆ, ಚಿಕ್ಕದು ಎಲ್ಲ ವೆರೈಟಿ ಸಿಗತ್ತೆ.
ಮತ್ತೆ ಎಲ್ಲ ವೆರೈಟಿಯಲ್ಲಿ ಈ ತರ ಈ ತರ ಎಲ್ಲಾ ಟೈಪ್ ಅಲ್ಲಿ ಸಿಗುತ್ತೆ. ಓಕೆ
ಈ ತರ ನೋಡಿ, ಇದು ಸ್ಟೀಲ್ ಪಾತ್ರೆಗಳು, ದೊಡ್ಡದಿಂದ ಚಿಕ್ಕದು ಸ್ಟೀಲ್ ಪಾತ್ರೆ ಸಿಗತ್ತೆ.
ಓಕೆ. ರೈಸ್ ಮಾಡಕ್ಕೆ, ಸಾಂಬಾರ್ ಮಾಡಕ್ಕೆ, ಹೋಟೆಲ್ಗೆ, ಮನೆಗೆ.
ರೈಸ್ ಮಾಡಕ್ಕೆ, ರೈಸ್ ಎಲ್ಲ ಎಲ್ಲ ಯೂಸ್ಗೆ ಆಗತ್ತೆ. ಪ್ರತಿಯೊಂದು ಸ್ಟೀಲ್ದು ಬರುತ್ತೆ. ಇದು ದಪ್ಪ ಇರೋದು, ಹೆವಿ ಬರುತ್ತೆ.
ಓಕೆ
ಎಲ್ಲ ಸೈಜಸ್ ಚಿಕ್ಕದು ದೊಡ್ಡದು ಎಲ್ಲ ಸೈಜಸ್ ಇರುತ್ತೆ. ಮುಸ್ಲ ಎಲ್ಲ ಸ್ಟೀಲ್ ಇರುತ್ತೆ.
ಓಕೆ.
ಇದು ಹಿಂಡಾಲಿಯಂ ಪಾತ್ರೆ.
ಮತ್ತೆ ಈ ಕಡೆ ಗಿಲಾಸು ಅದು ಇದು ಎ ಟು ಜೆಡ್ ಎಲ್ಲ ಸಿಗುತ್ತೆ.
ಇದು ಎಲ್ಲ ಮನೆ ಐಟಮ್. ಮನೆಗೆ ಗ್ಲಾಸು, ಚಂಬು, ಟಿಫನ್ ಕ್ಯಾರಿಯರು, ಪಾತ್ರೆ ಸ್ಟೀಲ್ದು, ಆತರ ಬಾಕ್ಸ್ಗಳು, ಚಿಕ್ಕ ಗ್ಲಾಸು ಎಲ್ಲ ಪ್ರತಿಯೊಂದು ಐಟಮ್ ಮನೆಗೆ.
ಓಕೆ ಓಕೆ.
ಆತರ ನೋಡಿ, ಕ್ವಾಂಟಿಟಿ ಐಟಮ್, ಪ್ಲೇಟ್ಗಳು ಎಲ್ಲ ಕ್ವಾಂಟಿಟಿ ಸಾವಿರ, ಎರಡ್ ಸಾವಿರ, ಐವತ್ತಿಂದ ಎರಡೆರಡು ಮೂರ್ ಮೂರ್ ಸಾವಿರ ಎಲ್ಲ ಕ್ವಾಂಟಿಟಿ ಸಿಗದೆ ಪ್ಲೇಟ್ ಅಲ್ಲಿ.
ಎಲ್ಲ ಪ್ಲೇಟ್ಗಳು
ಯಾವ ತರ ಬೇಕು ಆ ತರ ಎಲ್ಲ ಸಿಗದೆ.
ಎಲ್ಲ ಎ ಟು ಜೆಡ್ ಸಿಗುತ್ತೆ ನಿಮ್ಮ ಹತ್ರ ಅಲ್ವಾ? ಓಕೆ
ಇದು ಊಟ ತಟ್ಟೆ ನೋಡಿ,
ಓಕೆ. ಯಾವ ತರ ಸರ್ ಊಟದ ತಟ್ಟೆ ಅದು
ಈ ತರದ ಊಟ ತಟ್ಟೆ ಕೆಜಿ ಲೆಕ್ಕ ಬರುತ್ತೆ. ಇದೆಲ್ಲ
ಸರ್? ಈಗ ಇದು ಜಾಸ್ತಿ ಹಾಸ್ಟೆಲ್, ಪಿ ಜಿ, ಆ ಮನೆಯಲ್ಲಿ, ಈಗ ಟೆಂಟ್ ಹೌಸ್ಗೆ ಟೆಂಟ್ ಹೌಸ್ಗೆಲ್ಲ ಕೊಡ್ತೀರಲ್ವಾ?
ಎಲ್ಲ ಯೂಸ್ಗೆ ಆಗದೆ, ಮನೆಗೆ ಎಲ್ಲ ಯೂಸ್ಗೆ, ಟೆಂಟ್ ಹೌಸ್ಗೆಲ್ಲ ಕೊಡ್ತೀನಿ, ಕ್ಯಾಟ್ರಿಂಗ್ಗೆ ಎಲ್ಲ ಯೂಸ್ಗೆ ಆಗುತ್ತೆ. ಚಿಕ್ಕದಿಂದ ದೊಡ್ಡದು ಸೈಜಸ್ ಸಿಗುತ್ತೆ, ಎಲ್ಲ ಸೈಜಸ್ ಎಲ್ಲ ಸೈಜಸ್ ಸಿಗುತ್ತೆ.
ಸೈಜ್ ದೊಡ್ಡದು ಸಣ್ಣ ಸಿಗುತ್ತೆ.
ದಪ್ಪ ಸಿಗುತ್ತೆ, ಲೈಟ್ ವೇಟ್ ಸಿಗುತ್ತೆ, ಎಲ್ಲ ಸೈಜಸ್ ಇರುತ್ತೆ. ನೋಡಿ, ಈ ತರ ಬಿಲ್ಡಿಂಗ್ಗಳು ಎಲ್ಲ ಸಿಗುತ್ತೆ.
ಓಕೆ.
ಬಿಲ್ಡಿಂಗ್ ಇರೋದು ಎಲ್ಲ ಸೈಜಸ್ ಎಲ್ಲ ಕ್ವಾಂಟಿಟಿ ಆ ತರದ್ದು.
ಓಹೋ ಹೋ. ಅವ್ರು ಯಾವ ತರ ಬೇಕಂದ್ರೆ ಆ ತರ ಸಿಗುತ್ತೆ.
ಈ ತರದ್ ನೋಡಿ, ಪಾರ್ಟಿಷನ್ ಇರೋದು ಇರ್ಬೇಕಂದ್ರೆ ನೋಡಿ, ಪಾರ್ಟಿಷನ್ ಇರೋದು ಎಲ್ಲ ಸಿಗುತ್ತೆ.
ಸೊ ಇದು ಈ ಟಿಫನ್ಗೆ, ಹೋಟೆಲ್ಗಳಿಗೆ, ಉಡುಪಿ ಹೋಟೆಲ್ಗಳಿಗೆ ಅಲ್ವಾ?
ಹಾ, ಇದೆಲ್ಲ ಟಿಫನ್ ಪಾರ್ಟಿಷನ್.
ಎಲ್ಲಾ ಟೈಪ್ ಹೋಟೆಲ್ಗಳಿಗೆ.
ಇದರಲ್ಲಿ ತ್ರೀ ಪಾರ್ಟಿಷನ್ ಇದೆ, ಫೋರ್ ಪಾರ್ಟಿಷನ್ ಇದೆ, five partition, six partition, eight partition ವರೆಗೂ ಸಿಗುತ್ತೆ.
ಓಕೆ
ಆ ತರದ್ದು ಕ್ವಾಂಟಿಟಿ ಸಿಗುತ್ತೆ. ಸಾವಿರ ಸಾವಿರ ಪೀಸ್ ಬೇಕಾ, ಎರಡೆರಡು ಸಾವಿರ ಪೀಸ್ ಬೇಕಂದ್ರೆ ರೆಡಿ ಸಿಗುತ್ತೆ.
ಓಕೆ. ಮತ್ತೆ ಒಳಗಡೆ ಏನ್ ಸರ್ ಎಲ್ಲಾನು ಸಿಗುತ್ತಾ ಇದೆ?
ಈ ತರದ್ದು ಇದು ಟೀ ಪ್ಲಾಸ್ಗಳು ಎಲ್ಲ ಸಿಗುತ್ತೆ ಸರ್.
ಟೀ ಅಂದ್ರೆ ಟೀ ಕಾಫಿ ಬಿಸಿ ಇರೋಕೆ ಒಂದು ಓಪನ್ ಮಾಡಿ ತೋರಿಸಿ ಸರ್.
ಎಲ್ಲ ಬಿಸಿ ಇರುತ್ತೆ.
ಇದು ಮಿಲ್ಟನ್ ಕಂಪ್ನಿದಿದೆ. ಎಂಟರಿಂದ ಹತ್ತು ಅವರ್ ಬಿಸಿ ಇರುತ್ತೆ. ಇದರಲ್ಲಿ ಎಲ್ಲ ಸೈಜು ಸಿಗುತ್ತೆ, ಚಿಕ್ಕದಿಂದ ದೊಡ್ಡದು. ಮಾರ್ಕೆಟಿನ ಎಲ್ಲ ರೇಟ್ ಕಮ್ಮಿ ಇದೆ. ಎಲ್ಲ ಐಟಮ್ ಪ್ರತಿಯೊಂದು ಸಿಗುತ್ತೆ.
ಹೋಲ್ಸೇಲ್ ಅಲ್ವಾ ಎಲ್ಲಾನು?
ಹೋಲ್ಸೇಲ್ ಇರೋದು ರೇಟ್ ಎಲ್ಲ ಹೋಲ್ಸೇಲ್ ಐಟಮ್ ಎಲ್ಲ ಸಿಗುತ್ತೆ. ಹೋಲ್ಸೇಲ್ ರೇಟ್ಗೆ ಸಿಗುತ್ತೆ. ಕಮ್ಮಿದು ಚಿಕ್ಕದಿಂದ ದೊಡ್ಡದು, ಟೀ ಪ್ಲಾಸು, ಟೀ can ಎಲ್ಲ ಸೈಜು ಸಿಗುತ್ತೆ.
ಓಕೆ, ಎ ಟು ಜೆಡ್ ಎಲ್ಲ ಸಿಗುತ್ತೆ. ತವಾ ಗಿವಾ ಎಲ್ಲಾನು ಸಿಗುತ್ತಾ?
ಎ ಟು ಜೆಡ್ ಐಟಮ್, ತಡ್ಡ ತವಾಗಳು, ಫುಡ್ಡು ಮಾಡೋದು ಎಲ್ಲ ಸಿಗತ್ತೆ.
ಓಕೆ, ಯಾವ ತರ ಅವ್ರು ಏನ್ ಬೇಕಂದ್ರೆ ಎಲ್ಲಾನು
ತವಾ, ಫುಡ್ಡು ಎಲ್ಲ ಪ್ರತಿ ಏನ್ ಐಟಮ್ ಬೇಕು ಐಟಮ್ಗಳು ಎಲ್ಲ ಸಿಗತ್ತೆ.
ಈ ತರನೇ ಸಿಗ್ತಾ ಇದೆ ಎಲ್ಲಾನು.
ಹಾ, ಇದು ಇದು ಟೆಂಟ್ ಹೌಸ್ಗೆ ಟೆಂಟ್ ಹೌಸ್ಗೆ ತುರಿ ಎಲ್ಲ ಮಾಡೋದು, ಸಾದಾ ಮನೆಗಳು ಆ ತರದ್ ಎಲ್ಲ ಸಿಗತ್ತೆ.
ಈರುಳ್ಳಿ ಹೆಚ್ಚೋಕೆ, ಇದ್ ಮಾಡಕ್ಕೆ, ತರಕಾರಿ. Okay
ಮನೆಗೆ ಹೋಳ್ಗೆ ಮಾಡ್ಬೋದು, ಟೆಂಟ್ ಹೌಸ್ಗೆ ತುರಿ ಮನೆಗಳು, ಮನೆ ಎಲ್ಲ ಸಿಗತ್ತೆ.
ಓಕೆ, ಎ ಟು ಜೆಡ್ ಎಲ್ಲ ಈ ತರ ಇಲ್ಲ ನಂಗೆ ವೀಕ್ಷಕರು ನೋಡಿ ಕಾಣ್ತಿದೆ.
ಹ್ಮ್
ಸೊ ಈ ಈ ತರ ಬೇಕು ಅಂದ್ರೆ ಈ ತರ ಐಟಮ್ಸ್ ಗಳೆಲ್ಲ ಸಿಗುತ್ತೆ.
ಈ ತರ ಸೌಟ್ಗಳು ದೊಡ್ಡದಿನ ಚಿಕ್ಕದು ಸೌಟು, ಚಿಕ್ಕ ಅಗ್ರೆಸಿ ಎಲ್ಲ ಮಾಡಕ್ಕೆ ಎಲ್ಲ ಚಿಕ್ಕದಿಂದ ದೊಡ್ಡದು ಸೌಟ್ಗಳು ಸಿಗತ್ತೆ.
ಹೌದು, ಎಗ್ ರೈಸ್ ಅಂದ್ರೆ ಫಾಸ್ಟ್ ಫುಡ್ ಅಲ್ಲಿ ಬಳಸ್ತಾರೆ ಜಾಸ್ತಿ. ಓಕೆ
ಈ ತರ ಫ್ರೈ ಪ್ಯಾನ್ಗಳು ಸಿಗತ್ತೆ ನೋಡಿ.
ಓಕೆ
ಡೀಪ್, ಫ್ಲಾಟ್ ಎಲ್ಲ ಸೈಜಸ್ ಸಿಗತ್ತೆ. Flat fry pan
okay, A to Z ಎಲ್ಲ ಸಿಗ್ತಾ ಇದೆ ಅಲ್ವಾ?
ಎಲ್ಲ ಎ ಟು ಜೆಡ್ ಸಿಗುತ್ತೆ ನೋಡಿ. ಈ ತರ ದೊಡ್ಡ ಫ್ರೈ ಪ್ಯಾನ್, ಡೀಪ್ ಇರೋದು ಬೇಕಂದ್ರೆ ಡೀಪ್ ಇರೋದು ಸಿಗತ್ತೆ.
ಓಕೆ, ಒಂದು ಬೇಕಾದ್ರೆ ಕೊಡ್ತೀರಿ,
ಆ ತರದೆಲ್ಲ ಐಟಮ್ ಸಿಗತ್ತೆ. ಒಂದ್ ಬೇಕಂದ್ರೆ ಕೊಡ್ತೀನಿ, ಎರಡ್ ಬೇಕಾ ಕೊಡ್ತೀನಿ, ಎಷ್ಟ್ ನೂರ್ ಬೇಕಂದ್ರೆ ಕೊಡ್ತೀನಿ, ಕ್ವಾಂಟಿಟಿ ಬೇಕಂದ್ರೆ ಕೊಡ್ತೀನಿ.
ನೂರ್ ಬೇಕಾದ್ರೆ ಕೊಡ್ತೀರಾ, ಸಾವಿರ ಬೇಕಾದ್ರೆ ಕೊಡ್ತೀರಾ.
ಇದು ನೋಡಿ ಶಾಪರ್ಗಳು ಎಲ್ಲ ಏನ್ ಬೇಕಂದ್ರೆ ಕಟಿಂಗ್ ಮಾಡೋದಕ್ಕೆ ಯೂಸ್ ಆಗುತ್ತೆ.
ಅಬ್ಬಬ್ಬ.
ದೊಡ್ಡದಿಂದ ಚಿಕ್ಕದು.
ಓಕೆ, ನೋಡಿ ಎಷ್ಟು ಶಾಪ್ ಎಷ್ಟು ಶಾಪ್ ಇದೆ ನೋಡಿ, ಶಾಪ್ ಇದೆ ನೋಡಿ ಇದನ್ನಲ್ವಾ?
ಹ್ಮ್ ಫುಲ್ ಶಾಪರ್ ಇದೆ, ಹೆವಿ ಇದೆ.
ಓಕೆ ಅಲ್ವಾ?
ಇದಕ್ಕಿಂತ ಹೆವಿ ಬೇಕಂದ್ರೆ ಹೆವಿ ಸಿಗತ್ತೆ, ಲೈಟ್ ಸಿಗತ್ತೆ ಸಿಗತ್ತೆ.
ಇನ್ನು ಹೆವಿ ಬೇಕಂದ್ರೆ ಸಿಗುತ್ತೆ.
ಇನ್ನು ಲೈಟ್ ಬೇಕಾ ಲೈಟು ಸಿಗತ್ತೆ, ಎಲ್ಲ ಸೈಜು ಸಿಗತ್ತೆ.
ಓಕೆ
ಈ ತರ ನ್ಯಾಪ್ಕಿನ್ ಸ್ಟ್ಯಾಂಡ್ಗಳು ಸಿಗತ್ತೆ. ಈ ತರ ತುರಿ ಎಲ್ಲ ತುರಿಯಕ್ಕೆ ಎಲ್ಲ ಬೇಕಾಗತ್ತೆ, ಎಲ್ಲ ಸಿಗತ್ತೆ.
ಓಕೆ, ಇದು बाहर आ जाओ।
ಇದು ನೋಡಿ,
ये ये दिखा पहले, कौन सा दिखाएंगे ये?
ಇದು ನೋಡಿ ಎಗ್ ಬೀಟರ್ ಇಂದ ನೋಡಿ ಸರಿ, ಇದು ಎಗ್ ಬೀಟರ್ ಸಿಗತ್ತೆ ನೋಡಿ.
हाँ, ಅಲ್ಲಿ ಆಕ್ಷನ್ ಸರ್.
ಸೈಜ್ ಇಂದ ದೊಡ್ಡದಿಂದ ಚಿಕ್ಕದು, ಆ ತರ ಟೀ ಫಿಲ್ಟರ್ಗಳು ಚಿಕ್ಕದಿಂದ ದೊಡ್ಡದು, ಪಾಪಡ್ ಜಾಲಿ ಸೌಟ್ಗಳು ಎಲ್ಲ ಸಿಗತ್ತೆ ನೋಡಿ. ಸೌಟು ಕ್ವಾಂಟಿಟಿ ಸಿಗತ್ತೆ, ಯಾವ ತರದ್ ಬೇಕು ಆ ತರದ್ದು ಡಿಸೈನ್ಗಳು ಬರುತ್ತೆ ಸೌಟ್ ಅಲ್ಲಿ.
Okay
ಚಿಕ್ಕದಿಂದ ದೊಡ್ಡದು, ಪಾನ್ ಸೌಟು, ಪಲ್ಯ ಸೌಟು ಎಲ್ಲ ಸಿಗತ್ತೆ ಕ್ವಾಂಟಿಟಿ item.
okay
ಈ ತರ ನೋಡಿ ಚಾಕುಗಳು, ದೊಡ್ಡದಿಂದ ಚಿಕ್ಕದು ಚಾಕು ಇರುತ್ತೆ, ಲೆಮನ್ ಕ್ಯೂಜರ್ ಇರುತ್ತೆ, ಎಲ್ಲ ಐಟಮ್ ಸಿಗತ್ತೆ.
ಓಕೆ, ಯಾವ ತರ ಬೇಕಾದ್ರೆ.
ಪ್ರತಿ ಒಂದು ಐಟಮ್. ಇದು ಚಿಜ್ಲರ್ಗಳು ಎಲ್ಲ ಸೈಜಸ್ ಸಿಗತ್ತೆ. ಈ ತರ ಇದು ಪಲ್ಯ ಎಲ್ಲ ಇದ್ರಲ್ಲಿ ತಗೊಳ್ಳೋದು, ಇದ್ರಲ್ಲಿ ಇದು ಸಿಜ್ಲರು ಎಲ್ಲ ಸಿಗತ್ತೆ.
ಓಕೆ ಓಕೆ,
ಪ್ರತಿ ಒಂದು item A to Z item ಸಿಗತ್ತೆ.
A to Z ಸಿಗುತ್ತೆ ನಿಮ್ಗೆ.
ಈ ತರ ನೋಡಿ ದೊಡ್ಡದು ಹಾಟ್ ಕೇಸ್ಗಳು, ಇದು ನಾಲ್ಕು ಇರೋದಿದೆ, ಇದ್ರಲ್ಲಿ ಮೂರ್ ಇರೋದು ಇದೆ, ನಾಲ್ಕು ಇರೋದು ಸ್ಕೋರ್ ಅಲ್ಲಿ ಇದೆ, ಮೂರ್ ಬರ್ನಲ್ ಸ್ಟೋಕ್ಗಳು ಸಿಗತ್ತೆ, ತ್ರೀ ಬರ್ನಲ್ ಸ್ಟೋಕ್.
ಹ್ಮ್ ಓಕೆ ಓಕೆ
ಇದು water tank, double single ಎಲ್ಲ ಸೈಜಸ್ ಸಿಗತ್ತೆ.
okay,
ಇದು ಕಬ್ಬಿಣದ ತವಾಗಳು, ಕಬ್ಬಿಣ ತವಾ ಇದ್ರಲ್ಲಿ ನೀವು ಪಾವ್ ಭಾಜಿ ಎಲ್ಲ ಮಾಡಕ್ಕೆ ಚಿಕ್ಕದಿಂದ ದೊಡ್ಡದು ಪಾವ್ ಭಾಜಿ ಮಾಡ್ಬೋದು.
ತವಾಗಳು, ಕಬ್ಬಿಣ ತವಾ. ಓಕೆ,
ಬೇಕಾ ರೈಸ್ ಎಲ್ಲ ಮಾಡಕ್ಕೆ ಎಲ್ಲ ಸೈಜಸ್ ಸಿಗುತ್ತೆ, ದೊಡ್ಡದಿಂದ ಚಿಕ್ಕದು ಎ ಟು ಜೆಡ್ ಸಿಗುತ್ತೆ.
ಎಷ್ಟು ಜೆಡ್ ಎಲ್ಲ ಇದೆ, ಈ ತರ ಐಟಮ್ ಇಲ್ಲ ನಂಗಿಲ್ಲ.
ಎಲ್ಲ ಹೆಂಗೆಲ್ಲ ಎಲ್ಲ ಐಟಮ್ ಸಿಗತ್ತೆ ಪ್ರತಿ ಒಂದು.
ಓಕೆ ಓಕೆ,
ಈ ತರದ ಕ್ಯಾರಿಯರ್ಗಳು, ಈ ತರ ಪ್ರತಿ ಒಂದು ಬಾಂಡ್ಲಿಗಳು, ಈ ತರದ ಎಲ್ಲ ಐಟಮ್ ಸಿಗತ್ತೆ.
ಎ ಟು ಜೆಡ್ ಎಲ್ಲ ನಿಮ್ ಹತ್ರ ಸಿಗ್ತಾ ಇದೆ.
ಎ ಟು ಜೆಡ್ ಐಟಮ್ ಸಿಗತ್ತೆ.
ಓಕೆ, ಹಾ
ಇದು ಹಾಟ್ ಬಾಕ್ಸ್ ಗಳು ಎಲ್ಲ ಬಿಸಿ ಐಟಮ್ ಇಡಕ್ಕೆ, ಚಪಾತಿ ಹಾಕಕ್ಕೆ, ಮುದ್ದೆ ಹಾಕಕ್ಕೆ ಸೈಜಸ್ ಗಳು ಚಿಕ್ಕದಿಂದ ದೊಡ್ಡದು ಸಿಗತ್ತೆ. ಪ್ರತಿಯೊಂದು ಸೈಜು ಯಾವ ಸೈಜ್ ಬೇಕೋ ಯಾವ ಸೈಜಸ್ ಫೈವ್ ಲೀಟರ್ ಇಂದ ಫಿಫ್ಟಿ ಲೀಟರ್ ವರೆಗೂ ರೈಸ್ ಎಲ್ಲ ಬಿಸಿ ಇಡುತ್ತೆ.
ಓಕೆ,
ಎಂಟಿಂದ ಹತ್ತು ಅವರ್ ಇಟ್ಟಿಲ್ಲ ಅಂದ್ರೆ ಬೇರೆ ಪೀಸ್ ಕೊಡು.
ಐವತ್ತು ಲೀಟರ್ ವರೆಗೆ ಬೇಕಾದ್ರೆ ಸಿಗುತ್ತೆ.
ಐವತ್ತು ಲೀಟರ್ ವರೆಗೂ ಎಲ್ಲ ಸಿಗತ್ತೆ, ಬಿಸಿ ಇರುತ್ತೆ. ಎಂಟಿಂದ ಹತ್ತು ಅವರ್ ಹತ್ತು ಅವರ್ ಬಿಸಿ ಇರುತ್ತೆ.
ಹತ್ತು ಅವರ್ ಅಲ್ವಾ?
ಬಿಸಿ ಇಡಕ್ಕೆ ಎಲ್ಲ ಐಟಮ್ ಎಲ್ಲ ಸೈಜಸ್ ಗಳು ಸಿಗತ್ತೆ.
ಓಕೆ ಓಕೆ, ಮೇಲ್ಗಡೆ ಎಲ್ಲಾನು ನೋಡ್ಕೊಂಡ್ ಬಂದಿವಿ. ಕೆಳಗಡೆ ಯಾವ ಟೈಪ್ ಐಟಮ್ ಇದಾವೆ ಸರ್?
ಎರಡು ಐಟಮ್ ಫೈಬರ್ ಐಟಮ್ಗಳು ಸಿಗತ್ತೆ. ಇದೇ ತರ ಕಟಿಂಗ್ ಬೋರ್ಡ್ಗಳು ನೋಡಿ ಸಿಗತ್ತೆ. ಕಟಿಂಗ್ ಬೋರ್ಡ್ ಎಲ್ಲ ಕ್ವಾಂಟಿಟಿಗಳು ದಪ್ಪ ಇದು ಚಿಕ್ಕದು ಎಲ್ಲ ಸೈಜಸ್ ಸಿಗತ್ತೆ.
ಓಕೆ ಓಕೆ,
ಕಟಿಂಗ್ ಎಲ್ಲ ಮಾಡಕ್ ಇದು. ಇದರಲ್ಲಿ ಲೈಟ್ ವೇಟ್ ಬೇಕಂದ್ರೆ ನೋಡಿ, ಇದು ಸ್ವಲ್ಪ ಚಿಕ್ಕದು ಇಂದ ದೊಡ್ಡದು ಲೈಟ್ ವೇಟ್ ಗಳು ಸಿಗತ್ತೆ. ಸ್ವಲ್ಪ ಚಿಕ್ಕದಿಂದ ಯಾವ ತರದ್ದು ಬೇಕಾದ್ರೆ ಸಿಗತ್ತೆ ನೋಡಿ.
ಯಾವ ತರ ಬೇಕಾದ್ರೂ ಸಿಗುತ್ತೆ ಇದನ್ನ. ಓಕೆ
ಕ್ವಾಂಟಿಟಿ ಸಿಗತ್ತೆ, ಕಲರ್ ಗಳು ಸಿಗತ್ತೆ, ಎಲ್ಲ ಸೈಜಸ್ ಕಲರು ಈ ತರದ.
ಓಕೆ
ಆಮೇಲೆ ಸ್ಟೀಲ್ದು ಮಸಾಲಾ ಬಾಕ್ಸ್, ಇದು ಓಲ್ಡ್ ಯೂಸ್ಗೆ ಎಲ್ಲ ಯೂಸ್ಗೆ ಸಿಗುತ್ತೆ.
ಓಕೆ, ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬೋದಲ್ವಾ ಮಸಾಲ ಐಟಮ್ಗಳನ್ನ?
ಪಿಜಿಗೆ ಎಲ್ಲಿ ಬೇಕಾ ಯೂಸ್ ಮಾಡ್ಬೋದು. ಮಸಾಲೆ ಇದು ಮಸಾಲೆ ಐಟಮ್ ಎಲ್ಲ ಇಡಕ್ಕೆ.
ಓಕೆ
ಈ ತರದ ನೋಡಿ ಪ್ಲಾಸ್ಟಿಕ್ ಮಸಾಲಾ ಬಾಕ್ಸ್ ಗಳು ಸಿಗತ್ತೆ, ಸ್ಟೀಲ್ ಮಸಾಲಾ ಬಾಕ್ಸ್ ಗಳು ಕ್ವಾಂಟಿಟಿಗಳು ಸಿಗತ್ತೆ. ಈ ತರ ಬಿರಿಯಾನಿ ಬಾಲ್, ಈ ತರ ಬಿರಿಯಾನಿ ಬಾಲ್ಗಳು
ಓಕೆ, ಇದು ಬಿರಿಯಾನಿ ಒಳಗೆ ಕೊಡಕ್ಕೆ ಜಾಸ್ತಿ ಆ ತರ ಎಲ್ಲ ನೋಡಿದೀವಿ ಅಲ್ವಾ?
ಆ ಈ ತರದ ನೋಡಿ ಸ್ಟೀಲ್ದು ಸಿಗತ್ತೆ, ಫೈಬರ್ದು ಸಿಗತ್ತೆ ನೋಡಿ.
Biryani, veg fried rice.
ಸ್ಟೀಲ್ ಅಲ್ಲಿ ದೊಡ್ಡದು ಚಿಕ್ಕದು ಎಲ್ಲ heavy quality ಸಿಗತ್ತೆ.
Okay, ಹೋಟೆಲ್ಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತಾರಲ್ವಾ ಬಿರಿಯಾನಿ ಐಟಮ್, ಮತ್ತೆ ಏನಾದ್ರೂ ಪಲಾವ್ ಐಟಮ್, ರೈಸ್ ಐಟಮ್.
ಹೋಟ್ಲ್ಗಳು ಜಾಸ್ತಿ ಯೂಸ್ ಮಾಡಿ ಬಿರಿಯಾನಿ ಐಟಮ್ ಏನ್ ಬೇಕಾದ ಪಲಾವ್ ಪಲಾವು ಎಲ್ಲ ಐಟಮ್ ಹಾಕಕ್ಕೆ ಇದು ಹೆವಿ ಇರೋ ಸಿಗತ್ತೆ. ಇದರಲ್ಲಿ ಲೈಟ್ ವೇಟ್ ಗಳು ಸಿಗತ್ತೆ. ಇದರಲ್ಲಿ ಸ್ಟೀಲ್ ಇದೆ ನೋಡಿ, ಕಾಪರ್ ಬಾಟಮ್ ಗಳು ಎಲ್ಲ ಸಿಗತ್ತೆ.
ಓಕೆ, ಈ ತರ ಸಿಗುತ್ತೆ ಅಲ್ವಾ?
ಈ ತರಗಳು ಸಿಗತ್ತೆ. ಈ ತರ ಚಿಕ್ಕದಿಂದ ದೊಡ್ಡದು ಸ್ಟೀಲ್ ಬಕೆಟ್ ಗಳು ಸಿಗತ್ತೆ ನೋಡಿ.
ಓಕೆ
ಎಲ್ಲ ಎಲ್ಲ ಆ ತರ ಬಕೆಟ್ ಗಳು ಚಿಕ್ಕದಿಂದ ದೊಡ್ಡದು ಚಿಕ್ಕದು ಸಾಂಬಾರ್ ಹಾಕಕ್ಕೆ, ದಾಲ್ ಹಾಕಕ್ಕೆ ಹಾಕಕ್ಕೆ ಗಳು ಸಿಗತ್ತೆ.
ಓಕೆ, ಹಾ ಬಕೆಟ್ ಸಾಂಬಾರ್ ಹಾಕಿ ಕೊಡಕ್ಕೆ ಅಥವಾ ದಾಲ್ ದಾಲ್ ಗಿಲ್ ಏನಾದ್ರು ಹಾಕಿ ಕೊಡಕ್ಕೆ. ಓಕೆ, ಎಲ್ಲಾನು ಸಿಗುತ್ತೆ ಹೋಟೆಲ್ದು.
ಎಲ್ಲ ಹೋಟ್ಲ್ಗೆ ಎಲ್ಲ ನೋಡಿ ಈ ತರ ಸ್ಟೀಲ್ ಬಾಂಡ್ಲಿಗಳು ಸಿಗತ್ತೆ. ಪಲ್ಯ ಎಲ್ಲ ಹಾಕಕ್ಕೆ ಚಿಕ್ಕದಿಂದ ದೊಡ್ಡದು ಕ್ವಾಂಟಿಟಿಗಳು ಸಿಗತ್ತೆ.
ಓಕೆ
ಯಾವ ತರದ್ ಬೇಕು ಆ ತರದ್ದು
ಓಕೆ, ಎಟ್ಟು ಜಟೆಲ್ಲ ಇಟ್ಬಿಟ್ಟಿದ್ರೆ ಐಟಮ್ಗಳಲ್ವಾ?
ಎಲ್ಲ ಸಿಗುತ್ತೆ. ಈ ತರ ಬಾಂಡ್ಲಿಗಳು ಕಡಾಯಿ ಟೈಪ್ ಈ ತರ ಕಡಾಯಿ ಸಿಗತ್ತೆ.
ಓ, ಇದು ಕಡಾಯಿ ತರ ಇದೆ.
ಈ ತರ ಕಾಪರ್ ಬಾಟಮ್ಗಳು ಸಿಗತ್ತೆ.
ಓಕೆ
ಈ ತರದ್ದು ಸೈಜಸ್ ದೊಡ್ಡದಿಂದ ಚಿಕ್ಕದು ಸಿಗತ್ತೆ.
ಓಕೆ ಓಕೆ ಓಕೆ, ಹೌದು, ತಂದೂರಿಯಲ್ಲಿ ಇಟ್ಟಿಗೆ ಕೊಡ್ತಾರಲ್ವಾ?
ಎಲ್ಲ ಕ್ವಾಂಟಿಟಿ ಐಟಮ್ ಸಿಗತ್ತೆ. ಈ ತರದ್ದು ಇದು ರೋಟಿ ಬುಟ್ಟಿ, ರೋಟಿ ಎಲ್ಲ ಕೊಡ್ತಾರಲ್ಲ ಹೋಟ್ಲಲ್ಲಿ, ತಂದೂರಿ ಎಲ್ಲ ರೋಟಿ ಎಲ್ಲ ಕೊಡಕ್ಕೆ ಈ ತರದ್ದು ಸ್ಟೀಲ್ದು ಇದೆ, ಫೈಬರ್ದುಗಳು ಇದೆ ಇದೆ ಈ ತರ ಈ ತರದ್ದು ಇದೆ.
ಓಕೆ, ಈ ತರನೇ ಇದೆ. ಓಕೆ
ಸ್ಟೀಲ್ ಬೌಲ್ಗಳು ಚಿಕ್ಕದಿನ ದೊಡ್ಡದು ಸೈಜಸ್ಗಳು ಎಲ್ಲ ತರಕಾರಿ ಎಲ್ಲ ಹಾಕಕ್ಕೆ, ಮನೆ ಯೂಸ್ಗೆ, ಹೋಟ್ಲ್ ಯೂಸ್ಗೆ, ಕ್ಯಾಂಟೀನ್ ಯೂಸ್ಗೆ ಎಲ್ಲ ಐಟಮ್ಗೆ ಸಿಗತ್ತೆ. ಈ ತರದ್ದು ಎಲ್ಲ ಅದಕ್ಕೆ ಯೂಸ್ ಮಾಡ್ಬೋದು.
ಸರ್, ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದಲ್ವಾ?
ಬೌಲು, ಟೆಂಟ್ ಹೌಸ್, ಮನೆ item ಎಲ್ಲ P G Hostel ಎಲ್ಲ ಯೂಸ್ಗೆ ಆಗೋ ತರ ಸಿಗತ್ತೆ.
ಹೋಟೆಲ್, ಮನೆ, ಕ್ಯಾಟ್ರಿಂಗ್ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋ, P G, hostel.
ಬೌಲ್ಗಳು ಹೆವಿ ಇರೋದು, ದಪ್ಪ ಇರೋದು ಸಿಗತ್ತೆ. ಈ ತರ ಇದು ವಾಟರ್ ಜಗ್ಗಳು ಸಿಗುತ್ತೆ, ಹೊಸ ಡಿಸೈನ್ ಹೋಟೆಲ್ ಯೂಸ್ಗೆ ಎಲ್ಲ sizes ಸಿಗುತ್ತೆ.
Okay ಓಕೆ okay, hotel ಯೂಸ್ಗೆ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋ, ಈ ತರನು ಸಿಗ್ತಾ ಇದೆ ಹೊಸ ಡಿಸೈನ್.
ಡಿಸೈನ್ ಈ ತರ ಜಗ್ಗಳು ಸಿಗುತ್ತೆ, ಹೊಸ ಡಿಸೈನ್.
ಓಕೆ, ಇವೆಲ್ಲಾನು ಹೋಟೆಲ್ಗಳಲ್ಲಿ ಯೂಸ್ ಮಾಡಂತವಲ್ವಾ?
ಆ ಈ ತರ ಎಲ್ಲ ಫೈಬರ್ ಐಟಮ್ಗಳು ಸಿಗುತ್ತೆ ನೋಡಿ. Black item, design, white, black colour ಸಿಗತ್ತೆ.
white ಪೂರ ರಾಶಿಗಟ್ಲೆ ಇಟ್ಬಿಟ್ಟಿದ್ದೀರಾ ವೇರ್ ಹೌಸ್ ಅಲ್ಲಿ.
ಎಲ್ಲ ರೈಸಿ ಐಟಮ್ ಎಲ್ಲ ಕ್ವಾಂಟಿಟಿಗಳು ಸಿಗುತ್ತೆ. ಒಂದ್ ಪೀಸ್ ಇಂದ ತೌಸಂಡ್ ಪೀಸ್ ವರೆಗೂ ಕ್ವಾಂಟಿಟಿ ಸಿಗುತ್ತೆ.
ಓಕೆ,
ಒಂದ್ ಪೀಸ್ ಇಂದ ತೌಸಂಡ್ ಪೀಸ್ ಒನ್ ಟೆನ್ ರೂಪಾಯಿಯಿಂದ ಈ ತರ fibre item hundred, one fifty, two hundred ವರೆಗೂ ಸಿಗುತ್ತೆ.
ಹಾ,
ಟೆನ್ ರೂಪಾಯಿಯಿಂದ ಸ್ಟಾರ್ಟಿಂಗ್ ಸೈಜ್ ಎಲ್ಲ ಹೋಲ್ಸೇಲ್ ರೇಟ್, ಮಾರ್ಕೆಟಿಂಗ್ ಎಲ್ಲ ಕಮ್ಮಿ ರೇಟು, ಎಲ್ಲ ಸೈಜ್ ಸಿಗುತ್ತೆ.
ಎಲ್ಲಾನು ಹೋಲ್ಸೇಲ್ ರೇಟ್.
ಈ ತರ ಪಾತ್ರೆಗಳು ಹೋಟ್ಲ್ಗೆ, ಮೆಂಟಲ್ಗೆ, ಟೆಂಟ್ ಹೌಸ್ಗೆ, ಹಾಸ್ಟೆಲ್ಗೆ, ಟೆಂಟ್ ಹೌಸ್ ಗಳಾಗ ನೋಡಿ ಇದರಲ್ಲಿ ಮುನ್ನೂರು ನಾನೂರು ಕೆಜಿ ವರೆಗೂ ಬೇಕಂದ್ರೆ ಪಾತ್ರೆ ದೊಡ್ಡದಿಂದ ಚಿಕ್ಕದು ಸಿಗತ್ತೆ.
ಪಾತ್ರೆ ಹೋಟೆಲ್ಗೆ, ಮನೆಗೆ, ಕಿಚನ್ಗೆ, ಹಾಸ್ಟೆಲ್ಗೆ, ಪಿ ಜಿಗೆ. ಓಕೆ
ನಾನೂರು ಕೆಜಿ ವರೆಗೂ ಮಾಡ್ಬೋದು ರೈಸ್, ದೊಡ್ಡದಿಂದ ಚಿಕ್ಕದುಗಳು ಸಿಗತ್ತೆ.
ಓಕೆ,
ಈ ತರ ಫೈಬರ್ ಗ್ಲೋ ಐಟಮ್, ಈ ತರ ಬಾಲ್ ಗಳು ಸಿಗತ್ತೆ.
ಎಟ್ ಟು ಜೆಡ್ ಬಾಲ್ ಆಗಿರ್ಬೋದು ಎಲ್ಲ
ಇದರಲ್ಲಿ ಪ್ಲೇಟು ಇದೆಲ್ಲ ಕ್ವಾಂಟಿಟಿಗಳು ಸಿಗುತ್ತೆ, ಕ್ವಾಂಟಿಟಿ ಐಟಮ್ ಸಿಗುತ್ತೆ.
ರಾಸಿಗಟ್ಲೆ ಇಟ್ಬಿಟ್ಟಿದ್ದೀರಾ. ಓ ವೀಕ್ಷಕರು ನೋಡಿ ಇಲ್ಲಿವರೆಗೆ ಇಟ್ಬಿಟ್ಟಿದ್ದಾರೆ.
ಎಲ್ಲ ಫುಲ್ ವೇರ್ ಫುಲ್ ವೆರೈಟಿ ಆ ತರದ್ ಬೇಕು ಆ ತರದ್ ಸಿಗುತ್ತೆ.
ಯಾವ ತರ ಬೇಕು ಆ ತರ ಸಿಗುತ್ತೆ, ದೊಡ್ಡದು ಚಿಕ್ಕದು. ಓಕೆ
ಇದು ವೆತ್ ಗ್ರೈಂಡರ್ ಹೋಟೆಲ್ ಯೂಸ್ಗೆ, ಟೆಂಟ್ ಹೌಸ್ ಯೂಸ್ಗೆ, ಕ್ಯಾಂಟ್ರೀನ್ ಯೂಸ್ಗೆ, ಪಿ ಜಿ ಯೂಸ್ಗೆ ಇದು ವೆತ್ ಗ್ರೈಂಡರ್.
ಓಕೆ
ಇದರಲ್ಲಿ ಟೂ ಲೀಟರ್ ಇಂದ ಫಿಫ್ಟಿ ಲೀಟರ್ ವರೆಗೂ ಸಿಗುತ್ತೆ, ಹಂಡ್ರೆಡ್ ಸಿಕ್ಸ್ಟಿ ಲೀಟರ್ ವರೆಗೂ ಸಿಗುತ್ತೆ ಇದರಲ್ಲಿ ಸೈಜಸ್.
ಓಕೆ ಇದು ಗ್ರೈಂಡರ್ ಎಲ್ಲ ಅಲ್ವಾ? ದೊಡ್ಡ ದೊಡ್ಡ ಸ್ಟೋನ್ ಇದೆ ಅಲ್ವಾ?
ಹಾ, ಗ್ರೈಂಡರ್ ಎಲ್ಲ ದೊಡ್ಡ. ಹಾ, ಎಷ್ಟೊಂದಿದೆ ಸರ್ ಅದೆಲ್ಲ ಸ್ಟೋನು ಸಿಗುತ್ತೆ.
ಸ್ಟೋನ್ ಇದೆ. ಓಕೆ, ಯಾವ ತರ ಬೇಕು ಆ ತರ ಸಿಗ್ತಾ ಇದೆ.
ಈ ತರ ಇದು ಜಿ ಎನ್ ಪೆನ್ಗಳು ಎಲ್ಲ ಸೈಜಸ್ ಸಿಗುತ್ತೆ.
Okay okay
G N pen sizes ನೋಡಿ ಈ ತರದ್ದು.
ಓಕೆ
ಇದು ಇದರಲ್ಲಿ ಬೇನ್ವೆರಿಗಳು ಇದರಲ್ಲಿ ಹಾಕಕ್ಕೆ ಎಲ್ಲ ಸೈಜಸ್ ದೊಡ್ಡದಿಂದ ಚಿಕ್ಕದು ಸಿಗುತ್ತೆ.
ಓಕೆ
ಇದು ದೊಡ್ಡ ಇದು ಇದರಲ್ಲಿ ಎಲ್ಲ ವೆರೈಟಿಗಳು ಸೈಜಸ್ಗಳು ಸಿಗುತ್ತೆ, ದೊಡ್ಡದಿಂದ ಚಿಕ್ಕದು.
ಯಾವ ತರ ಬೇಕು ಆ ತರ ಸಿಗುತ್ತೆ, ಕಸ್ಟಮೈಸ್.
ಆ ತರದ್ ಬೇಕು ಆದ್ರೆ ಎಲ್ಲಾ ಸೈಜಸ್ ಸಿಗುತ್ತೆ. ಯಾವ ತರದ್ ಬೇಕು ಆ ತರ ವೆರೈಟಿಗಳು ಕ್ವಾಲಿಟಿಗಳು ಚೆನ್ನಾಗಿರೋದು. ಈ ತರ ಪಿಜ್ಜಾ ಬ್ಯಾಟ್ಗಳು ಸಿಗತ್ತೆ.
ಓ ಈ ತರ.
ಪಿಜ್ಜಾ ಎಲ್ಲ ಯೂಸ್ ಮಾಡ್ತಾರಲ್ಲ, ಪಿಜ್ಜಾ ಬ್ಯಾಟ್ ಪಿಜ್ಜಾ ಎಲ್ಲ ಕೊಡೋಕೆ ಎಲ್ಲ ಸೈಜಸ್ಗಳು ಚಿಕ್ಕದಿಂದ ದೊಡ್ಡದು. ವಾಟರ್ ಜಗ್ಗಳು fibre item black item ಅಲ್ಲಿ ಬೇಕಂದ್ರೆ
okay, ರಾಸಿಗಟ್ಲೆ ಇಟ್ಬಿಟ್ಟಿದ್ದಾರೆ ಎಲ್ಲಾನು.
ಹ್ಮ್ ಆದ್ರೆ ಏನಿಲ್ಲ, ಎಲ್ಲ ಐಟಮ್ ಪ್ರತಿ ಒಂದ್ ಐಟಮ್ ಸಿಗತ್ತೆ.
ಈ ತರ ಇಲ್ಲ ನಂಗಿಲ್ಲ.
ಈ ತರ ಇದು ಪ್ಲಾಸ್ಟಿಕ್ ಪ್ಲೇಟ್ಗಳು ಪ್ಲಾಸ್ಟಿಕ್ ಯೂಸ್ ಆಗುತ್ತಲ್ಲ, ಚಿಕ್ಕ ಹೋಟೆಲ್ಗೆ ನಾಸ್ಟಿಕ್ ಇದೆಲ್ಲ ಪ್ಲಾಸ್ಟಿಕ್ ಸಿಗತ್ತೆ.
ಓ ಈಗ ಓಕೆ, ಎಗ್ ರೈಸ್ಗೆ, ನಾಷ್ಟಕ್ಕೆ, ಟಿಫನ್ಗೆ. ಓಕೆ, ದೊಡ್ಡ ಬೇಕಾದ್ರೆ ಇದಾವ?
ದೊಡ್ಡದಿಂದ ಚಿಕ್ಕದು ಎಲ್ಲ ವೆರೈಟಿ ಸಿಗತ್ತೆ. ಯೆಲ್ಲೋ ಕಲರ್, ಚಾಕ್ಲೇಟ್, ಗ್ರೀನ್ ಎಲ್ಲ ಹೋಲ್ಸೇಲ್ ರೇಟ್ಗೆ ಕಲರ್ಗಳು ಸಿಗತ್ತೆ.
ಓಕೆ, ಎಲ್ಲ ಹೋಲ್ಸೇಲ್ ರೇಟ್ ಅಲ್ಲೇ ಕೊಡ್ತೀರಾ ಬಲ್ಕ್ ಅಲ್ಲಿ?
ಎಲ್ಲ ವೈಟ್, ಬ್ಲಾಕ್, ರೆಡ್ ಎಲ್ಲ ಸೈಜಸ್ ಸಿಗತ್ತೆ.
ಓಕೆ, ಇಲ್ಲಿ ದೊಡ್ಡ ದೊಡ್ಡ ಬೇಕಾದ್ರೆ ಈ ತರನು ಸಿಗುತ್ತೆ ಕಡಾಯಿಗಳೆಲ್ಲ.
ಇದು ಸ್ಟೀಲ್ ಬಾಣ್ಲಿಗಳು ದೊಡ್ಡದಿಂದ ಚಿಕ್ಕದು ಎಲ್ಲ ಸೈಜಸ್ಗಳು ಸಿಗತ್ತೆ.
ಓಕೆ,
ಈ ತರ ನೋಡಿ ಕ್ಯಾರಿಯರ್ಗಳು ಎಲ್ಲ ಪಾರ್ಸೆಲ್ ಎಲ್ಲ ತಗೊಂಡ್ ಹೋಗೋಕೆ ಮಾಡಕ್ಕೆ ಎಲ್ಲ ಸೈಜಸ್ ಸಿಗತ್ತೆ. ಇದು ಪ್ಲಾಸ್ಟಿಕ್ ಕ್ಯಾರೆಟ್ ದೊಡ್ಡದಿಂದ ಚಿಕ್ಕದು ಸೈಜಸ್ ಎಲ್ಲ ಸಿಗತ್ತೆ.
ಹೌದು, ತರಕಾರಿ ಹಣ್ಣುಗಳು ಹಾಕಕ್ಕಲ್ವಾ?
ಎಲ್ಲ ಹಾಕಕ್ಕೆ ತರಕಾರಿ ಕ್ಯಾರೆಟ್ ಎಲ್ಲ ಸೈಜಸ್ ಸಿಗತ್ತೆ, ಕ್ವಾಂಟಿಟಿ ಸಿಗತ್ತೆ. ಇದ್ರಲ್ಲಿ ಯಾವ ತರದ್ ಬೇಕೋ ಯಾವ ತರದ್ದು ಸೈಜಸ್ ಚಿಕ್ಕದಿಂದ ದೊಡ್ಡದು ಪ್ರತಿ ಒಂದು ಐಟಮ್ ಸಿಗತ್ತೆ ನಮ್ಮ ಹತ್ರ.
ಓಕೆ ವೀಕ್ಷಕ ನೋಡಿ, ವೇರ್ ಹೌಸ್ ನೋಡಿ, ನೀವು ಪೂರ ಎ ಟು ಜೆಡ್ ಎಲ್ಲ ಕವರ್ ಮಾಡ್ತಾ ಇದೀನಿ. ಸೊ ಮೇಲ್ಗಡೆ ಒಂದಿದೆ, ಕೆಳಗಡೆ ಒಂದಿದೆ ಅಲ್ವಾ ಸರ್?
ಹಾ, ಮೇಲ್ಗಡೆ ಒಂದಿದೆ, ಕೆಳಗಡೆ ಒಂದಿದೆ. ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಎರಡು ಇದೆ ಸರ್.
ಎರಡಿದೆ. ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರೆ ಕಳಿಸ್ಕೊಡ್ತಾರೆ ಎಲ್ಲ ಐಟಮ್.
ಕಳ್ಸ್ಕೊಡ್ತೀನಿ ಎಲ್ಲ. ಇಲ್ಲೂ ಇದ್ರೆ ಕರ್ನಾಟಕದಲ್ಲಿ ಯಾವ ರೂಮ್ ಬೇಕಂದ್ರೆ ಕಳಿಸ್ತೀನಿ ಐಟಮ್.
ಓಕೆ,
ಪ್ರತಿಯೊಂದು ಐಟಮ್ ಸಿಗತ್ತೆ. ಎಲ್ಲ ಹೋಲ್ಸೇಲ್ ರೇಟ್ಗೆ ಸಿಗತ್ತೆ, ಮಾರ್ಕೆಟ್ ಇಂದ ಕಮ್ಮಿ ರೇಟ್ಗೆ ಎಲ್ಲ ಸಿಗತ್ತೆ ಐಟಮ್, ಕಮ್ಮಿ ಬೆಲೆಗೆ ಸಿಗತ್ತೆ.
ಮಾರ್ಕೆಟ್ ಗಿಂತ ಕಡಿಮೆ ಬೆಲೆಗೆ
ಎಲ್ಲ ಫೋನ್ ಮಾಡ್ಕೊಂಡ್ ಬನ್ನಿ, ಐಟಮ್ ಏನಿದೆ ಕಳ್ಸ್ಬಿಡ್ತೀನಿ. ಒಂದು ಐಟಮ್ ಎರಡು ಐಟಮ್ ಇರ್ಲಿ ಎಲ್ಲ ಫೋನ್ ಮಾಡಿದ್ರೆ ಕಳಿಸ್ತೀನಿ. ಐಟಮ್ ಯಾವ ತರದ್ ಬೇಕೋ ಆ ಥರ ಫೋಟೋ ಕಳ್ಸ್ಬಿಟ್ಟು ಎಲ್ಲ ಕಳ್ಸ್ಬಿಟ್ಟು ಫೋಟೋ ಕಳಿಸ್ ಐಟಮ್ ಕಳಿಸ್ತೀನಿ.
ಎಲ್ಲಾನು ಕಳಿಸ್ಕೊಡ್ತಾರೆ ಫೋಟೋ ಕೊಟ್ಟಿಗೆ. Okay okay sir, thank you.
Okay sir, welcome.